ಅಮ್ಮ ಅಮ್ಮ, ಇವಳೇನು ಆವಾಗಿಂದ ಅಮ್ಮ ಅಮ್ಮ ಅಂತ ಬಡ್ಕೊಂತ ಅವಳಿಗೆ ಏನೇ ಬಾಯಲ್ಲಿ ಹಂಗೆ ಹೋಗಿಯಾ? ಏನು ಹೇಳು, ಏನು ನನ್ನ ಕೆಲಸ ಅದು ಹೇಳು. ಅಲ್ಲಿ ಆಫೀಸಾಗ ಎಲ್ಲ ಹಬ್ಬಕ್ಕೆ ಏನು ಕೊಡಲ್ಲ ಏನು ಕೊಡಲ್ಲ ಅಂತವ್ರೆ. ಆ ದುಡ್ಡು ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೀನಿ, ಏನು ಹೇಳು? ಅಮ್ಮ, ಇದ್ರಾಗ ಹರ್ಷ ಅಂತ ಫೀಲ್ಡ್ ಆಗೈತಲ್ಲ, ಯಾರ್ದದು ಹೆಸರು? ಅದು ಚೈತನ್ಯ ಮದುವೆ ಆಗೋ ಹುಡುಗನು ಡಾಕ್ಟ್ರು ಹರ್ಷ. ಏನು ಹೇಳ್ತಾ ಇದೀಯಮ್ಮ? ಇವನೇ ಡಾಕ್ಟ್ರದು? ಹ್ಞೂ, ಚೈತನ್ಯ ಅದೇ ಹುಡುಗನ ಮದುವೆ ಆಗೋದು. ಯಾಕೆ, ಏನೈತೆ? ಹಾಂ ಅಮ್ಮ, ಸುಳ್ಳು ಹೇಳ್ತಾ ಇಲ್ಲ ತಾನೇ? ಸುಳ್ಳು ಯಾಕೆ ಹೇಳಿ ನಾನು? ಸುಳ್ಳು ಯಾಕೆ ಹೇಳಿ? ಆ ಹುಡುಗಂದ ಅದು ಫೋನ್ ನಂಬರ್ ಹರ್ಷದು. ಈಗ ಏನು? ಡಾಕ್ಟ್ರು ಹರ್ಷ, ಅದೇ ರುದ್ರ ಚಪ್ಪನಂಗೆ ಕೂದಲು ಬಿಟ್ಕೊಂಡವನಲ್ಲ. ಹ್ಞೂ, ಕಣ್ಬ್ಯಾಕ್ಸ್ ತೆಗೆದ್ರೆ ಸೇಮ್ ರುದ್ರನಿದ್ದಂಗೆ ಇರ್ತಾನೆ. ಯಾಕೆ, ಏನೈತೆ? ನಾನು ಅವತ್ತು ಹೇಳಿಲ್ಲ ಬಾರೆ ಅವ್ರ ಮನೆಗೆ ಹೋಗೋಣ ಅಂತ. ಇಲ್ಲ ನಾನು ಬರಲ್ಲ, ನೀನು ಹೋಗು ಅಂದೆ. ನಾನು ಹೋಗಿ ನೋಡ್ಕೊಂಬಂದೆ. ಇವಳು ಆವತ್ತಿನಿಂದ ನನ್ನ ಶತ್ರುನೇ ಆಗಿದ್ಲು, ಇವತ್ತು ನನ್ನ ಶತ್ರುನೇ ಆಗ್ಬಿಟ್ಲು. ನಾನು ಇಷ್ಟಪಟ್ಟೆ, ನಾನು ಇಷ್ಟಪಟ್ಟಿದ್ದು ನನಗೆ ದಕ್ಕೋದೇ ಇಲ್ಲ. ಯಾವಾಗಲೂ ಎಲ್ಲ ಇವಳಿಗೆ ಬೇಕು, ಎಲ್ಲರ ಪ್ರೀತಿನೂ ಇವಳಿಗೆ ಬೇಕು. ಏನೋ ಆಸೆಪಟ್ಟು ಆ ಹುಡುಗನ ಇಷ್ಟಪಟ್ಟೆ, ಆ ಹುಡುಗನ ನೋಡಿದ್ರೆ ಇವಳನ್ನ ಮದುವೆ ಆತವನ. ನಾನು ಏನು ಮಾಡೋದು ಇವಾಗ? ಏನು ಮಾಡೋದು? ಏನು ಮಾಡಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲಲ್ಲ. ಇಲ್ಲ, ಅವಳ ಹತ್ರ ಮಾತಾಡಬೇಕು, ಅವಳ ಹತ್ರನೇ ಮಾತಾಡ್ತೀನಿ ಹೋಗಿ. ನಾನು ನೇರವಾಗಿ ಕೇಳ್ತೀನಿ. ಅಮ್ಮ ಅಮ್ಮ, ಥೂ, ಇವಳು ಅಟ್ಟ ಉದ್ದಾಗ ಯಾಕೆ ಹಂಗೆ ಬರ್ಕೊಂತ ಇದೀಯ ಅಮ್ಮ ಅಮ್ಮ ಅಂತ? ಏನೇ ಏನು ಹೇಳು? ನಾನು ಊರಿಗೆ ಹೋಗ್ಬೇಕಮ್ಮ. ಯಾವಾಗಲೂ ಹೋಗಿ ಹೋಗಿ ಅಂದ್ರೆ ಹೋಗಲ್ಲ ಹೋಗಲ್ಲ ಅಂತ ಇದ್ದೀಯ, ಇವಾಗ ನೀ ತಿಕ್ಕಿತಂಗೆ ಊರ್ಗೆ ಹೋಗ್ಬೇಕಂತ ಇದೆಯಾ? ಹಬ್ಬ ಅಲ್ಲ, ಆದಿಶಂಕರ್ನು ಬಂದವನಂತೆ, ನಾನು ಓದ್ತೀನಿ. ಹ್ಞೂ ಸರಿ ಹೋಗು, ದೇವ್ರು ಒಳ್ಳೇದು ಮಾಡಲಿ. ಅಲ್ಲಮ್ಮ, ಚೈತನ್ಯ ಒಂದು ವೇಳೆ ಆ ಹುಡುಗನ್ನ ಮದುವೆ ಆಗಲ್ಲ ಅಂತಂದರೆ ಆ ಹುಡುಗನ ನನ್ನೇ ಕೊಟ್ಟು ಮದುವೆ ಮಾಡಮ್ಮ. ಅದೇಕಾಗಲ್ಲ ಅಂತಲ್ಲ ಅವಳು. ಅವನ್ಕಿನ ಹುಡುಗನ್ ಬೇಕಾ? ಅವನ್ಕಿನ ಹುಡುಗನ್ ಬೇಕನ್ನ ಡಾಕ್ಟ್ರು? ಹಾಂ, ನೋಡಕ್ಕೂ ಲಕ್ಷ್ಮಣಗವನೇ ಒಬ್ಬನೇ ಮಗನು, ಹಿಂದೆ ಇಲ್ಲ ಮುಂದೆ ಇಲ್ಲ, ಆರಾಮಾಗಿ ನೆಮ್ಮದಿಯಾಗಿರ್ತಾಳೆ ಅವಳು. ಆಗಲ್ಲ ಅಂತೇಳಿ ನನ್ಲೇ ಗೂಬಿಗೆ ಹಾಕ್ತೀನಿ ಸರಿಯಾಗಿ. ಊರ್ಗೆ ಹೋಗ್ಬೇಕಂತ ಇದೆಯಲ್ಲ, ಹೋಗು. ಅವ್ಯಾವ ಎರಡು ಹೋಗವಲ್ಲ ಡಿಗ್ರಿನಾಗ, ಅವ್ನು ಕಟ್ಟಿ ಪಾಸ್ ಮಾಡ್ಕೊಂಡು ಮುಂದೆ ಓದೋದು ನೋಡು. ಈ ವಯಸ್ಸಿಗೆ ಬೇಕು ನಿಂಗೆ ಮದುವೆ. ಓಹೋ, ನಾಚಿಕೆ ಆಗಲ್ಲ ನಿಂಗೆ ಈ ಮಾತು ಮಾತಾಡಕ್ಕ? ಯಾವ ಮಕ್ಕಳು ತಂದೆ ತಾಯಿ ಮುಂದೆ ಮದುವೆ ಮಾಡ್ರಿ ಅಂತ ಕೇಳಲ್ಲ, ಬಾಯಿ ಮುಚ್ಕೊಂಡು ಹೋಗ್ಬೇಕು. ಅವಳೇನು ಆಗಲ್ಲ ಅಲ್ಲೇ ನೋಡಿ ಅವಳಿಗೆ ಏನು ಕೆಲಸ ಕೊಡ್ತೀನಿ ಅಂತ. ಎದ್ದು ಹೋಗು. ಅಯ್ಯೋ, ಎಂಥ ಕೆಲಸ ಆಗೋಯ್ತು. ಹಾಂ, ಇಲ್ಲ, ನಾನು ಅವಳ ಚೈತನ್ಯ ಹತ್ರನೇ ಮಾತಾಡ್ತೀನಿ, ಇದು ನಿಲ್ಲಿಕ್ಕೆ ಬಿಡಲ್ಲ. ಆ ಹರ್ಷನ್ ನಾನೇ ಮದುವೆ ಆಗಬೇಕು, ನಾನೇ ಅವನ ಜೊತೆಗಿರಬೇಕು. ಯಾರೂ ಅವನ ಮದುವೆ ಆಗಬಾರ್ದು, ನನ್ನ ಬಿಟ್ಟು ಅವ್ನು ನನಗೆ ಸೇರಬೇಕು. ಚೈತನ್ಯ ಅವರೇ, ಓ ಹರ್ಷ ಸರ್, ಸರ್ ಯಾಕೆ ಏನೋ ಬೇಜಾರಲ್ಲಿದ್ದೀರಲ್ಲ, ಏನಾಯಿತು ಸರ್? ಅದೇ ಏನೋ ಫೋಟೋ ವಿಷಯ ಅಂದ್ರಲ್ಲ, ಅದಕ್ಕೆ ನನ್ನ ಮನ್ಸಿಗೆ ಸ್ವಲ್ಪ ಬೇಜಾರಾಯಿತು. ಒಳ್ಳೆ ಓರ್ ನೀವು ಚೈತನ್ಯ ಅವರೇ, ಅದಕ್ಕೆಲ್ಲ ಇಷ್ಟು ಬೇಜಾರು ಮಾಡ್ಕೊತಾರ? ಹಾಂ, <laughs> ಒಂದು ಮದುವೆ ಅಂದಮೇಲೆ 100 ವಿಘ್ನಗಳು ಬರ್ತವೆ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಬಾರ್ದು. ಅವ್ನು ಯಾವ ಕೆಲ್ಸಕ್ಕೆ ಬಾರ್ದು ನನ್ನ ಮಗನು ಮಾಡಿದ್ನು ಅಂತ ಅದಕ್ಕೆ ನೀವು ಯಾಕೆ ಮನ್ಸಿಗೆ ಬೇಜಾರು ಮಾಡ್ಕೊತೀರಾ? ಹಾಂ, ಬೇಜಾರು ಮಾಡ್ಕೊಂಬಿಟ್ರೆ ನಾನಿದ್ದೀನಿ, ಧೈರ್ಯವಾಗಿರಿ. ಮದುವೆ ಆಗ್ತಾ ಇದೆ ಅಂತಂದರೆ ತಡೆಯೋಕೆ ನೂರಾರು ಜನ ಇರ್ತಾರೆ.
ಅದನ್ನು ಎದುರಿಸೋ ಶಕ್ತಿ ನಮಗಿರ್ಬೇಕಷ್ಟೇ. ನೀವು ಈ ಥರ ಧೈರ್ಯಗೆಟ್ಟರೆ ಮುಂದೆ ಕಷ್ಟ ಇದೆ. ಧೈರ್ಯವಾಗಿರಬೇಕು ನೀವು. ಯಾವುದೇ ಕಾರಣಕ್ಕೂ ಧೈರ್ಯ ಕಳ್ಕೊಂಬೇಡಿ. ನಿಮ್ಮ ಜೊತೆ ನಾನಿದ್ದೀನಿ, ಆಯಿತಾ? ಯಾವುದೇ ವಿಷಯಕ್ಕೂ ತಲೆ ಕೆಡಿಸ್ಕೊಂಬೇಡಿ. ಆ ಫೋಟೋ ಬಿಡಿ. ಅವನೇನೋ ಮಾಡಿದ್ದಾನೆ ಕಿತಾಪತಿ, ಅವ್ನು ಸರಿಯಾಗಿ ಉಗ್ದು ಬಂದಿದ್ದೀವಿ. ನೀವು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡಿ. ಓಹೋ, ಇಲ್ಲಿ ಧೈರ್ಯ ಹೇಳೋ ಕೆಲಸ ನಡೀತಾ ಇದೆ. ಹ್ಞೂ ಕಾರುಣ್ಯ ಅವರೇ, ನೋಡಿ ಅಷ್ಟಕ್ಕೆ ಎಷ್ಟೊಂದು ಬೇಜಾರು ಮಾಡ್ಕೊಂಡವ್ರು ಇವರು. ಯಾಕೆ ಚೈತನ್ಯ, ಏನಾಯ್ತು? ಅದೇ ಫೋಟೋ ವಿಷಯ ಕಾರುಣ್ಯ. ಏ, ಅವನು ಭಾಸ್ಕರ್ನು ಮಾಡಿರೋ ಕೆಲಸ, ನಮ್ಮ ಕ್ಲಾಸ್ಮೇಟು. ಅವನು ರಾಕೇಶ್ನು ಫ್ರೆಂಡ್ಸ್ ಅಂತೆ. ಅದಕ್ಕೆ ಅವ್ನು ಕೋಪ ಮಾಡ್ಕೊಂಡು ಹಂಗೆ ಮಾಡಿರೋದು. ಅವ್ನಿಗೆಲ್ಲ ಹೇಳ್ಬಿಟ್ಟು ಬಂದೈತೆ ಬಿಡು, ಇನ್ಯಾವುದೇ ತೊಂದರೆ ಇಲ್ಲ. ಗೂಬೆ ನನ್ನ ಮಗನವನು. ಅವನೇನು ಹೊಸುಬ್ನ ನಮಗೆ? ಹಾಂ, ಸ್ಕೂಲಲ್ಲೆಲ್ಲ ಅಷ್ಟು ಒಳ್ಳೆಯವನಾಗಿದ್ದ. ಅವನು ಒಳ್ಳೆಯವನಾಗಿದ್ದಕ್ಕೆ ತಾನೇ ನಾವು ಫೋಟೋ ತೆಗೆಸ್ಕೊಂಡಿದ್ದು. ಇವಾಗ ಈ ಥರ ಚೀಪ್ ಮೆಂಟಾಲಿಟಿ ಬಂದಿದೆ ಅಂತ ಯಾರಿಗೆ ಗೊತ್ತು? ನೀನು ಅದ್ರ ಬಗ್ಗೆ ಎಲ್ಲ ಆಲೋಚನೆ ಮಾಡಬೇಡ, ಆಯ್ತಾ? ಆಲೋಚನೆ ಮಾಡಬೇಡ್ರಿ ನೀವು. ಹಾಂ ಸರಿ, ನಾನು ಹೊರಡ್ತೀನಿ, ಹಾಸ್ಪಿಟಲ್ಗೆ ಟೈಮ್ ಆಗುತ್ತೆ. ಸರಿ ಹರ್ಷ ಅವರೇ, ಆಯಿತು. ಸರಿ ಕಾರುಣ್ಯ ಅವರೇ, ಬಾಯ್. ಹಾಂ ಸರಿ, ಓಡ್ ಬಂದಿದ್ದೆ, ಅವ್ರು ಒಳ್ಳೇದು ಮಾಡಲಿ. ಅಲ್ಲ, ಅವ್ನು ಮಾಡಿರೋ ಕೆಲ್ಸಕ್ಕೆ ನೀನು ಬೇಜಾರು ಮಾಡ್ಕೊಂಡಿದ್ಯಾ? ಅಲ್ಲ ಕಾರುಣ್ಯ, ಇವಾಗ ಈ ಥರ ಆದರೆ ನಾಳೆ ಬೆಳಗ್ಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ, ಆ ಥರ ಫೋಟೋ ಕಳಿಸಿದ್ರು ಹಂಗೆ ಹಿಂಗೆ ಅಂತ ಮಾತಾಡ್ಬಿಟ್ರೆ ನಾನೇನು ಮಾಡಲಿ? ಹಾಂ, ಇಲ್ಲ ಬಿಡು, ಹರ್ಷ ಆ ಥರದವ್ರಲ್ಲ. ಹರ್ಷನೂ ಬೈದಿದ್ದಾನೆ ಚೆನ್ನಾಗಿ. ಅವನು ಹೇಳ್ದ, ನನಗೆ ರಾಕೇಶ್ನು ತುಂಬ ಕ್ಲೋಸ್ ಫ್ರೆಂಡು, ಅದಕ್ಕೋಸ್ಕರ ನಾನು ಹಿಂಗೆ ಮಾಡಿದ್ದು ಅಂತ ಹೇಳ್ದ ಅವನು. ಸರಿ ಹೋಯ್ತು ಬಿಡು, ಅದ್ರ ಬಗ್ಗೆ ಎಲ್ಲ ಆಲೋಚನೆ ಮಾಡಬೇಡ ನೀನು. ಮದುವೆ ಆದಮೇಲೆ ಮಾತು ಮಾತು ಬಂದರೆ ಏನಾದರೂ ಆದರೆ? ಮದುವೆ ಇವಾಗೇನು ಹರ್ಷನ ಇಟ್ಕೊಳ್ಳೋಣ. ಹರ್ಷನ ಮದುವೆ ಆಗಲ್ಲ, ಇದೆಲ್ಲ ಆಯಿತು ಅಂತೀಯ. ಬೇರೆಯವ್ರ ಮದುವೆ ಆದಾಗ ಇದೆಲ್ಲ ಗೊತ್ತಾದರೆ ಅವಾಗ ಏನು ಮಾಡ್ತೀಯ? ಅವ್ರು ತೊಂದರೆ ಕೊಟ್ಟರೆ? ಹಾಂ, ಇವಾಗ ಹರ್ಷಗೆ ಎಲ್ಲ ವಿಷಯ ಗೊತ್ತಾಯ್ತು, ಯಾರು ಎಂಥವ್ರು ಏನು ಅಂತ ಅರ್ಥ ಮಾಡ್ಕೊತಾನೆ ಬಿಡು. ಹರ್ಷ ಓದಿರೋ ಹುಡುಗ, ನೀನು ಅಷ್ಟು ಮಾತ್ರ ಗೊತ್ತಾಗಲ್ವಾ? ಪ್ರಪಂಚದ ಜ್ಞಾನ ಇಲ್ವಾ ಹರ್ಷಗೆ, ಯಾರು ಎಂಥವ್ರು ಅಂತ? ಸುಮ್ಮನೆ ಇರು ನೀನು, ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ, ಆರಾಮಾಗಿರು. ಸರಿ ಕಾರುಣ್ಯ, ಸರಿ ನಾನಿನ್ನು ಹೊರಡ್ತೀನಿ. ತಾತನ ಬರ್ತಾವ್ರೆ, ಏನು ಮಾತಾಡ್ತೀಯ ಮಾತಾಡು ತಾತನ ಹತ್ರ. ಆದ್ರೆ ಅವ್ರ ಮನ್ಸಿಗೆ ಬೇಜಾರಾಗಂಗೆ ಮಾತಾಡಬೇಡ. ಇಲ್ಲ ಇಲ್ಲ, ಸರಿ ನಾನು ಹೊರಡ್ತೀನಿ. ಹಾಂ ಹ್ಞೂ.
ಎಲ್ಲಮ್ಮ ಚೈತನ್ಯ?
ರೂಮ್ ಒಳಗಡೆ ಅವಳೆ ತಾತ.
ಅಯ್ಯಯ್ಯ, ಈ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ನೀನು ಹಿಂಗೆ ಹತ್ಕೊಂಡು ನಿಂತ್ಕೊಂಡ್ರೆ ಹೆಂಗೆ ಹೇಳು? ಹಾಂ, ಒಳ್ಳೆ ಹುಡುಗಿ ನೀನು, ಸುಮ್ಮನೆ ಇರಬೇಕು. ಅಲ್ಲ, ಏನಾಯ್ತಂತಮ್ಮ ಇವಾಗ ನೀನು ಅಳ್ತಾ ಇರೋದು? ಹಾಂ, ಏನಾಯ್ತು? ಯಾಕೆ ಅಳ್ತಾ ಇರೋದು ಇವಾಗ ನೀನು? ಇಲ್ಲಿ ನೋಡು, ಇಲ್ಲಿ ನೋಡಮ್ಮ ಚೈತನ್ಯ.
ಯಾಕಮ್ಮ, ಯಾಕೆ ಅಳ್ತಾ ಇರೋದು? ಹಾಂ,
ಇಲ್ಲಿ ನೋಡಿಲ್ಲಿ, ನನ್ನ ಕಡೆ ನೋಡಿಲ್ಲಿ. ಯಾಕೆ ಅಳ್ತಾ ಇರೋದು ಇವಾಗ? ಆಗಬಾರ್ದೇನಾಗಿಲ್ಲ, ಸುಮ್ಮನೆ ಇರಬೇಕು, ಅಳ್ಬಾರ್ದು ಹಂಗೆಲ್ಲನೂ.
ಅಣ್ಣ, ಮದುವೆ ಆಗಬೇಕು ಅಂತೇಣ? ಯಾಕಣ್ಣ, ನಾನು ಏನಾದರೂ ನಿಮ್ಗೆ ತೊಂದರೆ ಕೊಡ್ತಾ ಇದ್ದೀನ? ನನ್ನ ಪಾಡಿಗೆ ನಾನು ಇದ್ದೀನಲ್ಲ, ಯಾಕಣ್ಣ ಮದುವೆ ಮದುವೆ ಅಂತ ಇದ್ದೀರಾ?
ಅಲ್ಲಮ್ಮ, ನಿನಗೂ ಒಂದು ಜೀವನ ಬೇಡ? ನಿಂದಂಥ ಒಂದು ಕುಟುಂಬ ಬೇಡ? ಹಾಂ, ಹೆಣ್ಮಕ್ಳು ಎಷ್ಟು ದಿನ ಅಂತ ಇರೋಕ್ಕಾಗ್ತದೆ? ಪಾಪ ಆ ಹುಡುಗನ್ ನೋಡು, ಪ್ರಾಣನೇ ಇಕ್ಕೊಂಡವನ ನಿನ್ನ ಮೇಲೆ. ಹಾಂ, ನಮ್ಮನ್ನು ಇಷ್ಟಪಡೋರು ಬಂದಾಗ ನಾವು ಅವ್ರನ್ನ ಇಷ್ಟಪಡಬೇಕು, ಆಯಿತಾ? ಇದೆಲ್ಲ ಸಣ್ಣ ಪಣ್ಣ ವಿಷಯ, ಅದನ್ನೆಲ್ಲ ಮನ್ಸಿಗೆ ಹಾಕೊಂಬಾರ್ದು. ನೀನು ಆರಾಮಾಗಿರ್ಬೇಕು ಈ ಟೈಮಾಗ. ನೀನು ಉಗುರಾಗಿ ಹೋಗೋದನ್ನ ಕತ್ತಿ ಎತ್ಕೊಳಕ್ಕಾತೀತಾ? ಮುಗೀತು ಅದು ಕತೆ ಬಿಡು. ಮದುವೆ ಅಂದಮೇಲೆ ನೂರು ಅಡ್ಡಿ ಆತಂಕಗಳು ಬರ್ತವೆ, ಅದನ್ನೆಲ್ಲ ತಲೆಕಾಕೊಂಡಿರ್ಬಾರ್ದು. ನಗ್ನಗ್ತಾ ಇರಬೇಕು. ನಿಲ್ಸು ಕಣ್ಣೀರು, ನಿಲ್ಸು ಕಣ್ಣೀರು.
ಲೇ ಜಾನಕಿ, ಜಾನಕಿ, ಎಗ್ರೋದ್ ನೋಡಿ, ಎಗ್ರೋದ್ ಅವಳ ಲಗುನ್ಯಾಗದಂಗೆ. ಓಹೋ, ಬಾರ ಇಲ್ಲಿ. ಲೇ ಜಾನಕಿ, ಎಗರ್ತಾಳೆ ಎಗರ್ತಾಳೆ ಹಂಗೆ.
ಲೇ ಅಂಬುಜಿ.
ಆ ಅವ ಬಂದ್ಬಿಟ್ಟವನ ನಮ್ಮ ಯಜಮಾನಪ್ಪನ. ಏನಾಗಿಲ್ಲ, ಅಳ್ಬೇಡ, ಸುಮ್ಮನೆ ಇರು. ಯಾಕೆ ಅಳ್ತಾ ಇದೀಯಾ? ಅಮ್ಮನ ಆರಾಮಾಗಿ ಕಾರ್ಗಳಾಗ ಓಡಾಡ್ಕೊಂಡು ಅವಳೆ, ನಮಗ್ ಬಂದದ ಬಾಧೆ.
ಬಾಯ ಮುಚ್ಕೊಂಡಿರ್ಬೇಕು, ಮಾತಾಡ್ಕುಡ್ದು.
ಅಲ್ಲಪ್ಪ, ನಾನು ನಿನ್ನ ಕೇಳೋಣ ಕೇಳೋಣ ಅನ್ಕೊಳೋದು ಮರ್ತೋಗದೆ. ಚೈತನ್ಯ ಮದುವೆ ಅಂತ ಅನ್ಕೊಂಡಾಗಿದ್ದ ದೇವಸ್ಥಾನಕ್ಕೆ ಏನೋ ಹೋಗಿದ್ಯಾ ನೀನು?
ಅಯ್ಯೋ, ಈ ಮಾತೇ ಜ್ಞಾಪಕ ಬರಲಿಲ್ಲ ಅತ್ತಿಗೆ.
ಅದಕ್ಕೇನಪ್ಪ ಇದೆಲ್ಲ ಹಿಂಗೆ ಆಗ್ತಾ ಇರೋದು. ಒಂದ್ಸತಿ ಚೈತನ್ಯನ ಕರ್ಕೊಂಡು ಇಬ್ಬರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ರಿ. ಹ್ಞೂ, ಅಲ್ಲ, ನೀನು ಆ ದೇವಸ್ಥಾನಕ್ಕೆ ಹೋಗ್ದಿರ ಯಾವುದೊಂದಕ್ಕೂ ನೀನು ಮರ್ತೋಗ್ಬಿಟ್ರೆ ದೇವ್ರನ್ನ ಹೆಂಗೆ ಹೇಳು?
ಮಾ ಹೋಗು, ನೀರು ಕಾದವೆ, ಸ್ನಾನ ಹಂಗೆ ಮಾಡ್ಕೋಗು. ನಾನು ಮಾಡ್ಕೊತೀನಿ. ಆ ದೇವಸ್ಥಾನಕ್ಕೆ ಹಂಗೆ ಹೋಗ್ಬಿಟ್ಟು ಬರೋಣ, ಹೋಗು.
ನಿಲ್ಸೆ ಕಣ್ಣೀರು, ಯಾಕೆ ಅಳ್ತಾ ಇರೋದು? ದಂಡಿ ಕೊಡ್ತಾನೆ, ಒತ್ಕೊಂಡೋಗಿ ಆ ಮನೆನೂ ಬೇಕಾದ್ರೆ ಕೊಡ್ತಾನೆ. ಹ್ಞೂ, ಏನು ಯೋಚನೆ ಮಾಡಬೇಡ, ಆರಾಮಾಗಿರೋದು ನೋಡ್ತಾ ನೀನು.
ಮನೆ ಕೊಡ್ಬೇಕಾ ಅಂಬುಜಿ?
ಅಯ್ಯೋ ಕೊಡು, ಏನು ಪರವಾಗಿಲ್ಲ. ಹ್ಞೂ.
ನಿಮ್ಮ ಅಂಬುಜಿ ಹೇಳದ್ಮೇಲೆ ಮುಗೀತಮ್ಮ, ಮನೆನೂ ಕೊಡ್ತೀನಿ ಆಯಿತಾ? ನೀನು ಖುಷಿಯಾಗಿರೋದೇ ನನಗೆ ಬೇಕಾಗಿರೋದು. ಹೋಗು, ದೇವಸ್ಥಾನಕ್ಕೆ ಹೋಗೋಣ, ಹೋಗಮ್ಮ. ಎಷ್ಟು ಮನ್ಸಿಗೆ ಸಮಾಧಾನ ಆಗ್ತದೆ, ಹೋಗು. ಅತ್ತಿಗೆ ಆ ಹೂಗ್ಲೊಂಚೂರು ಕಿತ್ತ ಬ್ಯಾಗಾಗ ಹಂಗಿಕ್ಕೋ.
ಹ್ಞೂ ಸರಪ್ಪ, ಆಯಿತು.
ನಮ್ಮ ಅಂಬುಜಿ ಒಂದೊಂದು ಟೈಮಾಗ ಕರೆಕ್ಟಾಗಿ ಮಾತಾಡ್ತಾಳೆ ನೋಡು. ನಂಗೆ ತಲೆಗೆ ಐಡಿಯಾನೇ ಬರಿಲ್ಲ ಮನೆ ಕೊಡಬೇಕು ಅಂತ.
ಅಯ್ಯೋ ಕೊಡು ನೀನು. ಹ್ಞೂ, ಯಾರು ಬೇಡ ಅಂತಂದ್ರ? ಮಕ್ಕಳು ಚೆನ್ನಾಗಿರ್ಬೇಕು, ಕೊಡು, ಏನು ಪರವಾಗಿಲ್ಲ.
ಸರಿ ಬಿಡು, ತಗೊಂಡ್ರೆ ಆಯಿತು.
ಹೂಗ್ಲಂತ ಕಿತ್ಕೊಂತೀನಿ ತಡಿಯೇ.
ಕಿತ್ಕೊ ಹೋಗಕ್ಕ. ಲೇ ಜಾನಕಿ, ಜಾನಕಿ,
ಅಂತಿದೆ.
ಲಗುನ್ ಲಗುನ್ಯಾಗದಂಗೆ ಎಗರ್ತಾ ಇದೀಯಾ? ಮನೆಗೆ ಏನೇನು ಕೆಲಸ ಮಾಡೋಕ್ಕಾಗಲ್ಲ, ಏನು ರೋಗನ ಇಂಕ?
ಅಂತಿದೆ. ಇವತ್ತು ನಾನು ತಿವಪ್ಪ ತಾತಂಗೆ ಹೇಳಿಲ್ಲ ಅನ್ನೋಡೆ ಯಾರಾದ್ರೂ ನೋಡು.
ಲೇ ಹೋಗಿ ಅಲ್ಲಿ ಎರಡು ಪಾತ್ರೆಗಳ ಉಚ್ಚೋಗಿ ಬಾಯಿ ಮುಚ್ಕೊಂಡು ಎಗರ್ತಾಳೆ ಎಗರ್ತಾಳೆ ಹಂಗೆ.
ಇವಳಿಗೆ ಏನೋ ಪನ್ನೀರ್ ಅದು ನೋಗ ತಾತ ಕಿತ್ಕೊಂಡು ಹೋಗ.
ಬಿಡ್ತೀನಿ ನೋಡ್ಕ. ಅವಳು ಚೈತನ್ಯ ಮದುವೆಗೆ ಹೋತಾಳೆ, ಮನೆಗೆ ಯಾರು ಮಾಡೋ ಕೆಲಸ? ಇವಾಗಿಂದಾನೆ ಕಲಿಬೇಕು ಕೆಲಸ ನೀನು, ಇಲ್ಲಾಂದ್ರೆ ಒದ್ದು ಆಚ್ಕಾಕ್ತೀನಿ.
ಏ, ನಿಮ್ಮ ಅಪ್ಪನ ಮನೆಯಿಂದ ತಂದಿಲ್ಲ ಮನೆನ? ನಿಮ್ಮ ಅಪ್ಪನ ಮನೆಯಿಂದ ತಂದಿಲ್ಲ ಹೇಳ ನೀನ.
ಜಾನು.
ತಿವಪ್ಪ ತಾತಕ ಪೋತ ತೋತೀನಿ ನಾನು.
ಅಯ್ಯೋ, ನಿಮ್ಮ ತಾತನೇನೋ ಕೂಗ್ತಾನೆ ನೋಡು, ಓಡು ಓಡು. ಅಯ್ಯೋ ಬಂಗಾರ ಮಗುವಮ್ಮ ಇದು, ಬಂಗಾರ ಮಗುವ, ಬಂಗಾರ ಮಗುವಮ್ಮ, ಹೇಳದ್ ಮಾತು ಕೇಳ್ತದಮ್ಮ. ನನ್ನ ಸಿಂಗಾರಿ, ನನ್ನ ಬಂಗಾರಿ ಇವಳು.
ಅಯ್ಯ, ನಿಮ್ಮ ಬಾಯಿಗೆ ಮುನ್ನಾಕ ಹೋಗು.
ಮುಂದುವರಿಯುವುದು.